ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ಅಜ್ಜಂಪುರ ತಾಲೂಕಿನ ತಂಬೂರ್ತಳ್ಳಿ ಗ್ರಾಮದಲ್ಲಿರುವಂತಹ ಶ್ರೀ ಗುರುಸಿದ್ದರಾಮೇಶ್ವರ ವಿದ್ಯಾಸಂಸ್ಥೆಯ ವಾರ್ಷಿಕೋತ್ಸವ ಸಮಾರಂಭ ಹಮ್ಮಿಕೊಳ್ಳಲು ಈ ಒಂದು ಕಾರ್ಯಕ್ರಮವನ್ನು ಕಸಾಪ ಅಧ್ಯಕ್ಷರಾದಂತಹ ಸೂರಿ ಶ್ರೀನಿವಾಸರು ಉದ್ಘಾಟಿಸಿದರು.
ಗೌರವಿಸ್ಬೇಕು, ಹಾಗೇನೆ ಅವರಿಗೆ ಮಾನ್ಯತೆಯನ್ನ ನಾವು ಕೊಡಬೇಕು. ಆಗ ಕೊಟ್ಟಾಗ ಮಾತ್ರ ಆ ಅವ್ರು ಕೊಟ್ಟಂತ ವಿದ್ಯೆಗೆ ನಾವು ಋಣವನ್ನ ತೀರಿಸ್ದಂಗ ಆಗತ್ತೆ. ಅವರಿಗೆ ನಾವು ವಿಶೇಷವಾಗಿ ಮನ್ನಣೆಯನ್ನ, ಗೌರವವನ್ನ ಸಲ್ಲಿಸಬೇಕು. ಯಾವ ಶಿಕ್ಷಕರಿಗೆ ನಾವು ಗೌರವವನ್ನು ಕೊಡ್ತೇವೆ, ಆ ಶಿಕ್ಷಕರು ಬೋಧಿಸುವ ವಿಷಯ ನಮ್ಮನ್ನ ರಚಿಸುತ್ತೆ. ಯಾವ ಶಿಕ್ಷಕರನ್ನ ನಾವು ದೂಷಿಸ್ತೀವಿ, ಅಲ್ಲಿ ಆ ಶಿಕ್ಷಕರು ಬೋಧಿಸುವ ವಿಷಯ ನಮ್ಮಿಂದ ದೂರ ಆಗತ್ತೆ. ಹಾಗಾಗಿ ನಾವು ಎಲ್ಲ ಶಿಕ್ಷಕರನ್ನು ಕೂಡ ಬಹಳ ಪ್ರೀತಿಯಿಂದ ಅವರನ್ನ ಗೌರವಿಸ್ಬೇಕು, ಆರಾಧಿಸ್ಬೇಕು. ಆಗ ಎಲ್ಲ ವಿಷಯಗಳು ಕೂಡ ನಮ್ಮನ್ನ ಸ್ವಾಗತಿಸುತ್ತೆ. ಹಾಗೇನೆ ಸ್ನೇಹಿತರೆ,
ನಾನು ಈಗ ಹೆಚ್ಚಿಗೆ ಮಾತಾಡಲಿಕ್ಕೆ ಅವಕಾಶ ಇಲ್ಲ, ಟೈಮ್ ಇಲ್ಲ. ದಿನನಿತ್ಯ ನಿಮ್ಗೆ ಹೇಳ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ. ಆದರೆ ಈಗ ಏನು ಕಾಲಾವಕಾಶ, ಮಕ್ಕಳ ಪ್ರೋಗ್ರಾಮನ್ನು ನಡೆಸಬೇಕಾಗಿದೆ. ಆದ್ದರಿಂದ ಈಗ ನನ್ನ ಸ್ನೇಹಿತರುಗಳೆಲ್ಲ ಮಾತಾಡಿದರೆ, ಹೇಳಿದರೆ ನಮ್ಮ ಶ್ರೀನಿವಾಸ.
ಈ ಒಂದು ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯ ಕಿರಣ್ ಸದಸ್ಯರು ಇದ್ದರು. ಇದೇ ಸಂದರ್ಭದಲ್ಲಿ ತನ್ನ ಶಾಲೆಯಲ್ಲಿ ಕಾರ್ಯನಿರ್ವಹಿಸಿ ಶಿಕ್ಷಕ ವೃತ್ತಿಯನ್ನು, ಸರ್ಕಾರಿ ವೃತ್ತಿಯನ್ನು ಹೊಂದಿದಂತಹ ಮಾನಸ ಅವರಿಗೆ ಅವರ ಸಿಬ್ಬಂದಿ ವರ್ಗದವರು ಹಾಗೂ ಆಡಳಿತ ಮಂಡಳಿಯವರು ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡ್ತಿರೋ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಚಿಣ್ಣರ ಹಬ್ಬದಲ್ಲಿ ಮಕ್ಕಳು ಯಾವ ರೀತಿಯಾಗಿ ತಮ್ಮ ಒಂದು ಚಿಲ್ಲರ ಚಿಲಿಪಿಲಿಯನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಪೋಷಕರು ಸಹ ಉತ್ಸುಕರಾಗಿ ಆಗಮಿಸಿದ್ದು ವಿಶೇಷವಾಗಿ ಕಂಡು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಮಕ್ಕಳು ಸಹ ಹೊಸ ಹೊಸ ರೀತಿಯ ಬಟ್ಟೆಗಳನ್ನು ಧರಿಸಿಕೊಂಡು ಒಂದು ಹಬ್ಬಕ್ಕೆ ಸಜ್ಜಾಗಿದ್ದಾರೆ ಈ ಚಿತ್ರದಲ್ಲಿ ನಾವು ಕಾಣ್ತೇವೆ. ಅದೇ ರೀತಿಯಾಗಿ ಒಂದು ಪೋಷಕರು ಸಹ ಈ ಒಂದು ಇದಕ್ಕೆ ಸಾಥನ್ನು ನೀಡುವುದು ಚಿತ್ರದಲ್ಲಿ ಕಂಡು ಬರ್ತದೆ. ಅಂತ ಚಿತ್ರ ಅಜ್ಜಂಪುರದ ರೈಲ್ವೆ ನಿಲ್ದಾಣ ಗೇಟ್ ಬಳಿ ಇರುತ್ತೆ. ಮೊನ್ನೆ ಸಂಜೆ ಸಂಜೆ ಐದು ಮೂವತ್ತರ ಸುಮಾರಿಗೆ ಒಂದು ಒಂದು ಗೇಟು ಮುರಿದು ಬಿದ್ದ ಸಂದರ್ಭದಲ್ಲಿ ಒಂದು ಟಾಟಾ ಏಸಿಗೆ ಬಿತ್ತು. ಈ ಒಂದು ಸಂದರ್ಭದಲ್ಲಿ ರೋಡ್ ಸುಮಾರು ಹದಿನೈದು ನಿಮಿಷಗಳ ಕಾಲ ಜಾಮ್ ಆಗಿರೋ ಚಿತ್ರ ಕಾಣ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಮೇಲ್ಸೇತುವೆ ಮಾಡಿದರೆ ತುಂಬ ಒಳ್ಳೆಯದು. ಈ ಸಂದರ್ಭದಲ್ಲಿ ಆ ಒಂದು ಆಂಬುಲೆನ್ಸ್ ಸಂದರ್ಭದಲ್ಲಿ ಅದು ಮಕ್ಕಳಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಅದರಿಂದ ರೈಲ್ವೆ ಇಲಾಖೆಯವರು ಇದನ್ನು ಮೇಲ್ಸೇತುವೆಗೆ ಮಾಡಬೇಕು ಎಂದು ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ.
ಅಜ್ಜಂಪುರ ತಾಲೂಕಿನ ನಾಲ್ಕು ಕ್ಲಸ್ಟರ್ಗಳಿಂದ ಅಜ್ಜಂಪುರ, ಸೊಕ್ಕೆ, ಕುಡ್ಲೂರು ಹಾಗೂ ಸೊಲ್ಲಾಪುರ ಕ್ಲಸ್ಟರ್ನಲ್ಲಿ ಅಕ್ಷರ ದಾಸೋಹದಲ್ಲಿ ಕಾರ್ಯನಿರ್ವಹಿಸುವಂಥ ಸಿಬ್ಬಂದಿ ವರ್ಗದವರಿಗೆ ಒಂದು ಫುಡ್ ಫೆಸ್ಟಿವಲನ್ನು ಆಯೋಜಿಸ ಆಯೋಜನೆ ಮಾಡುತ್ತೆ. ಈ ಒಂದು ಸಂದರ್ಭದಲ್ಲಿ ತಾವು ಕೈಚಳಕದಿಂದ ಮೂಡಿಬಂದಂಥ ಆಹಾರ ಪದಾರ್ಥಗಳನ್ನು ಪ್ರದರ್ಶನ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಶೆಟ್ಟಿಸಿದ್ದಪ್ಪ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲೆ ವಿಭಾಗದ ಶಿಕ್ಷಕರಾದ ಪ್ರಕಾಶ್ ಸರ್ ಉದ್ಘಾಟಿಸಿದರು. ಅಕ್ಷರ ದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಂತಹ ಕಾರ್ಯಕರ್ತೆಯರು ಒಂದು ಸಮಾರಂಭದಲ್ಲಿ, ಅಂದರೆ ಈ ಒಂದು ಆಹಾರ ಮೇಳದಲ್ಲಿ ಭಾಗವಹಿಸಿ ತಮ್ಮ ಒಂದು ಬಳಸುವಂಥ ವಸ್ತುಗಳನ್ನೇ, ತಮ್ಮ ಶಾಲೆಯಲ್ಲಿ ಬಳಸುವಂಥ ವಸ್ತುಗಳನ್ನು ಬಳಸಿಕೊಂಡು ಆಹಾರ ಮೇಳ ಒಂದು ಪದ ವಿವಿಧ ಖಾದ್ಯಗಳನ್ನು ತಯಾರು ಮಾಡೋದನ್ನ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಈ ಒಂದು ಇದರಲ್ಲಿ ನಾಲ್ಕು ಕ್ಲಸ್ಟರಿನ ವಿಭಾಗದಲ್ಲಿ ಬರುವಂಥ ಅಕ್ಷರದಾಸೋಹ ಶಾಲೆಯ ಅಡುಗೆಯವರು ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿ ವಿಶೇಷ ಕಂಡುಬರ್ತದೆ ಚಿತ್ರ ಚಿತ್ರ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ಒಂದು ಸ್ಥಳೀಯವಾಗಿ ಸಿಗುವಂಥ ವಸ್ತುಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡುವ ಮೂಲಕವಾಗಿ ಹಾಗೂ ಈ ಒಂದು ಬೇಸಿಗೆ ಸಮಯದಲ್ಲಿ ಯಾವ ಆಹಾರವನ್ನು ನಾವು ಪಡೆದುಕೊಳ್ಬೇಕು ಎಂಬುದನ್ನು ಈ ಮೂಲಕ ತೋರಿಸಿಕೊಡ್ತಿರೋ ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಇದರ ಬಗ್ಗೆ ಒಂದು ತಾಲೂಕಿನ ಅಧ್ಯಕ್ಷರಾದಂಥ ಹಾಗೂ ಅಕ್ಷರದಾಸೋಹ ಒಂದು ಅಡುಗೆಯಾಗಿ ಕಾರ್ಯನಿರ್ವಹಿಸುವಂತಹ ಲತಾ ಅವರು ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೆ. ಮುಂದಿನ ದಿನಗಳಲ್ಲಿ ಈಗ ನಾವು ನೋಡ್ತಾ ಇದ್ದೀವಿ, ಒಂದು ಅಕ್ಷರದಾಸೋಹದಲ್ಲಿ ಮಾಡುವಂಥ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಸ್ಪರ್ಧಾಳುಗಳನ್ನು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ.
ಸರ್, ನನ್ನ ಹೆಸರು ಲತಾ ಅಂತೇಳಿ ಬಗ್ಗೊಳ್ಳಿ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮುಖ್ಯ ಅಡುಗೆಯವರಾಗಿ ಕೆಲಸ ಮಾಡ್ತಿದ್ದೀನಿ ಹಾಗೂ ತಾಲೂಕು ಅಧ್ಯಕ್ಷರಾಗಿ ಎ ಟಿ ಸಿ ಯೂನಿಯನ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸ್ಪರ್ಧೆನ ಪ್ರತಿ ವರ್ಷ ತರಬೇತಿ ಸಮಯದಲ್ಲಿ ಸ್ಪರ್ಧೆ ಏರ್ಪಡಿಸ್ತಾ ಇದ್ದಾರೆ ನಮ್ಮ ಅಕ್ಷರದಾಸೋಹ ಇಲಾಖೆಯಿಂದ. ಆ ಸ್ಪರ್ಧೆಯಿಂದ ಎಲ್ರಿಗೂ ಅತ್ಯುತ್ತಮವಾಗಿ ತರಬೇತಿನೂ ಸಿಗ್ತಾ ಇದೆ. ಅಡುಗೆ ಯಾವ ರೀತಿ ಮಾಡಿದರೆ ಮನೆಯಲ್ಲಿ ಹೇಗಾಗುತ್ತೆ, ಸ್ಕೂಲಲ್ಲಿ ಹೇಗಾಗುತ್ತೆ ಅನ್ನೋ ಅನುಭವ ಎಲ್ರಿಗೂ ಸಿಗ್ತಾ ಇದೆ. ಚೆನ್ನಾಗಿ ನಡೀತಾ ಇದೆ ಸರ್ ಕಾರ್ಯಕ್ರಮ.
ನೀವೊಂದು ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ಖುಷಿ ಆಗ್ತದೆ, ಏನಾಗ್ತದೆ?
ಖುಷಿ ಆಗ್ತಾ ಇದೆ ಸರ್. ಈ ಈ ಕಾರ್ಯಕ್ರಮ ಮಾಡಿರೋದ್ರಿಂದ ಸಹ ತರಬೇತಿ ಸ್ಪರ್ಧೆ ಇಟ್ಟಿರೋದ್ರಿಂದ ಇನ್ನೂ ತುಂಬ ಖುಷಿ ಆಗ್ತಾ ಇದೆ ಎಲ್ರಿಗೂ.
ಯಾಕೆ ಹ್ಞೂ ಹೌದಾ?
ಎಲ್ರಿಗೂ ಚೆನ್ನಾಗಿ ಭಾಗವಹಿಸ್ತಾ ಇದ್ದಾರೆ.
Thank you.
ನನ್ನ ಹೆಸರು ಮಳಸಿದ್ದಪ್ಪ ಅಂತೇಳಿ. ನಾನು ಕುಡ್ಲೂರು ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಅಕ್ಷರ ದಾಸೋಹ ಇಲಾಖೆಯಿಂದ ಅಕ್ಷರ ದಾಸೋಹದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಅಕ್ಷರ ದಾಸೋಹದ ಒಂದು ಸಿಹಿ ತಿನಿಸುಗಳನ್ನು, ಒಳ್ಳೆಯ ಖಾದ್ಯಗಳನ್ನು ತಯಾರಿಸ್ತಕ್ಕಂತಹ ಸ್ಪರ್ಧೆ ಏರ್ಪಡಿಸಲಾಗಿದೆ. ಹಾಗಾಗಿ ಆ ಒಂದು ಸ್ಪರ್ಧೆಗೆ ಎಲ್ಲರೂ ಭಾಗವಹಿಸಿದ್ದಾರೆ. ಇಲಾಖೆಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ನಡೆಸೋದ್ರಿಂದ ಇನ್ನೂ ಉನ್ನತ ಮಟ್ಟದಲ್ಲಿ ಅಡಿಗೆ ತಯಾರಿಕೆ ಒಂದು ಗುಣಮಟ್ಟ ಆಗುತ್ತೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆ.